ಎಸ್ ರಮೇಶ್ ಅವರ 43ನೇ ಹುಟ್ಟುಹಬ್ಬದ ಪ್ರಯುಕ್ತ ನಿರಾಶ್ರಿತರ ಶಿಬಿರ, ಇದರಲ್ಲಿ ವೃದ್ಧಾಶ್ರಮ. ಇಲ್ಲಿ ಬೆಳಗಿನ ಉಪಹಾರ ಪ್ಲಸ್ ಇವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಉಪಹಾರ, ಲಘು ಉಪಹಾರ ವಿತರಣೆಯೊಂದಿಗೆ ಸರಳವಾಗಿ ಇವರ ಜನ್ಮದಿನವನ್ನು ಆಚರಿಸಿಕೊಳ್ಳಲಾಯಿತು ವಯಸ್ಸಾದವರ ವೃದ್ಧರ ಜೊತೆ.
Thank you. ಇವ್ರು ಹೇಳ್ತಾರೆ ನೋಡಿ, ಚೆನ್ನಾಗಿ. ಇವ್ರು ಹೇಳ್ತಾರೆ ನೋಡಿ, ಸ್ವೀಟ್ ಮಾಡ್ತಾರೆ ಕರೆಕ್ಟಾಗಿ.
ನಡಿ ಮುಂದೆ ನೀನು ಸಾಕು. ಬೊಂಬೆ ಬೊಂಬೆ ಇದು. ಒಂದ್ ಚೇರ್ ಕೊಡ್ರಿ.
ಒಳ್ಳೆ ಇಬ್ಬರು ಮಾತಾಡೋದು.
ಇವಾಗ ನೀವು ಹಂಗೆ ಕವರ್ ಆಗಿ ಸುತ್ತಲೂ.
ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ.
ಫೋಟೋ
ವಿಡಿಯೋ ಮಾಡ್ತಾ ಇದ್ದೀನಿ ನಿಮಿಷ ಸರ್. ಸರ್, ಹಂಗೆ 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 ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮಿಷ. ಫೋಟೋ ಮಾಡ್ತೀನಿ, ನಿಮಿಷ ಹಂಗೆ.
ಆತ್ಮೀಯ ಹಿರಿಯ ನಾಗರಿಕ ಬಂಧುಗಳೇ, ಇವತ್ತು ಒಂದು ಸಂತೋಷದ ದಿವಸ. ನಮ್ಮ ಪವಿತ್ರ ವೃದ್ಧಾಶ್ರಮದಲ್ಲಿ ಎಸ್ ರಮೇಶ್ ಅವರು, ಇವರು ಮೆಡಿಕಲ್
ಅದೇ ಕೊಂಡು ಹೋಗು ಮೆಡಿಕಲ್.
ಮೆಡಿಕಲ್ ಶಾಪನ್ನು ಓಪನ್ ಮಾಡಿದ್ದಾರೆ. ಇವರು ಬಹಳ ಸಂತೋಷವಾಗಿ ನಮ್ಮ ಒಂದು ಪವಿತ್ರ ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ಹೇಳಿ ಬಂದು ಎಲ್ಲರಿಗೂ ಕೂಡ ಒಂದು ಔತಣಕೂಟವನ್ನು ಏರ್ಪಡಿಸಿ ನಮಗೆಲ್ಲ ಸಂತೋಷಪಡಿಸಿ, ನಮ್ಮ ಹಿರಿಯರಿಗೆಲ್ಲ ಸಂತೋಷಪಡಿಸಿ ನಮ್ಮ ಪವಿತ್ರ ವೃದ್ಧಾಶ್ರಮಕ್ಕೆ ಬಂದು ಮಾಡ್ಕೊಂಡು ಹುಟ್ಟುಹಬ್ಬವನ್ನು ಮಾಡ್ಕೊಂಡಿದ್ದಾರೆ. ಇವರಿಗೆ ನಮ್ಮ ಪವಿತ್ರ ವೃದ್ಧಾಶ್ರಮದ ಪರವಾಗಿ ನಾವು ತುಂಬ ಹೃದಯದ ಸ್ವಾಗತ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ತುಂಬಾ ಧನ್ಯವಾದಗಳು.
ಹಾಗೆಯೇ ಇವತ್ತು ನಮ್ಮ ಸರ್ ಬಂದು ಆಚರಿಸ್ಕೊಂಡಿದ್ದಾರೆ. ಅವ್ರಿಗೆ ಇದೇ ರೀತಿ ಒಳ್ಳೆಯ ಆರೋಗ್ಯ, ಆಯಸ್ಸು, ಹಾಗೆಯೇ ಒಂದು ಐಶ್ವರ್ಯ ಸಿಗಲಿ. ಆ ಕುಟುಂಬದವರು ಎಲ್ಲರಿಗೂ ದೇವರು ಒಳ್ಳೆಯ ಆಶೀರ್ವಾದ ಮಾಡಲಿ ಅಂತ ಹೇಳಿ ದೇವರನ್ನು ಪ್ರಾರ್ಥಿಸ್ಕೊಳ್ತಾ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಧನ್ಯವಾದಗಳು. ನಮ್ಮ ಹೆಸರು ಸರ್ ಸಿದ್ಧಗಂಗಯ್ಯ ಅಂತ. ಸಿದ್ಧಗಂಗಯ್ಯ ಸರ್ಗೆ ತುಂಬ ಹೃದಯದ ಹೃದಯಪೂರ್ವಕ ವಂದನೆಗಳು.
ಇರೋ ಅರ್ಪಣೆ ಇದೆ.
ಅಲ್ಲ, ಇರ್ಲಿ ಇರ್ಲಿ.
ಚೇರಲ್ಲಿ ಕೂತ್ಕೊಂಡ್ರೆ
ಇದಕ್ಕೆ ಸ್ಟಾಪ್.
ಎರಡು
ಸ್ವಲ್ಪ ಹಿಂದೆ ಹೋಗಿ, ಎಲ್ಲ ಬಿಡಿ. ಸ್ವಲ್ಪ ಹಿಂದೆ ಅಲ್ಲಿಂದ ಬಿಡು, ಎಲ್ಲ ಬಿಡು.
ಆಂಟಿಯವ್ರಿಗೆ ವಡೆಗಳು ಐತೇನೋ ಕೊಡೆ, ವಡೆಗಳು ಖಾಲಿನಾ? ಸ್ವೀಟ್ ಹಾಂ.
ಸ್ವೀಟ್ ಕೊಟ್ಟೆ ಸ್ಟಾರ್ಟಿಂಗ್.